ಒಂದ್ಸಲಿ ಪಾಕಿಸ್ತಾನಿ ರೆಸ್ಟೋರೆಂಟಲ್ಲಿ ನಾನು ಊಟ ಮಾಡಬೇಕಾದ್ರೆ 2007 20 ವರ್ಷದ ಕತೆ ನಾನು ಹೇಳೋದು. ಊಟ ಮಾಡ್ತಾ ಇದ್ದೆ. ನನ್ನ ಏನು ತುಂಬ ಕ್ಲೋಸ್ ಅವರೆಲ್ಲ ನನಗೆ ಅಂತಲ್ಲ. ಅವನು ಎಲ್ಲಿಂದ ಬಂದಿದ್ಯಾ ಅಂತ ಕೇಳ್ದ. ನಾನು ಬೆಂಗಳೂರಿಂದ ಅಂದೆ. ಅವನು ಒಂದಷ್ಟು ಜನ ಅವರು ಊಟ ಮಾಡ್ತಿದ್ದವರೆಲ್ಲ ಕೈ ಹಂಗೆ ನಿಲ್ಲಿಸ್ಬಿಟ್ಟು ನನ್ನ ನೋಡಿದ್ರೆ ಹಿಂಗೆ, ನಾವು ನಮ್ಮ ಜೀವನದಲ್ಲಿ ಒಂದೇ ಒಂದು ಸಲ ಬೆಂಗಳೂರು ನೋಡಬೇಕು ಅಂತ ಆಸೆ ಪಟ್ಟಿದ್ದೀವಿ, ನೀನು ಆ ಊರು ಬಿಟ್ಟು ಇಲ್ಲಿ ಬಂದಿದೆಯಲ್ಲೋ ನೀನು ಅಂತ ಕೇಳಿದ್ರು. ಆಗ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಇಡೀ ಜಗತ್ತು ಬೆಂಗಳೂರಿಗೆ ಬರಬೇಕು ಅಂತ ತಹತಹಿಸ್ತಾ ಇರುವಂಥ ಕಾಲಘಟ್ಟದಲ್ಲಿ ನಾನು ಬೆಂಗಳೂರು ಬಿಟ್ಟು ಹೋಗಿ ನಾನು ಗಲ್ಫಲ್ಲಿ ಕೆಲಸ ಮಾಡ್ತಾ ಇದ್ದೀನಲ್ಲ ಅಂತ ನನಗೆ ಒಂಥರ ಇನ್ಫೀರಿಯಾರಿಟಿ ಶುರು ಆಗ್ಬಿಟ್ಟಿತ್ತು. ಆವಾಗ ನನಗೆ ಇದು ಗೊತ್ತಾಯಿತು, ನಮ್ಮೂರು ಅದ್ರ ವೈಭವ, ಯಾಕೆ ಜನ ಇಷ್ಟು ಇಷ್ಟಪಡ್ತಾರೆ, ಬೆಲೆ ಇದಕ್ಕಿರೋಂಥ ಯಾಕೆ ಅಂತ ಅಂದ್ಕೊಂಡಾಗ ಆಮೇಲೆ ಮೈಸೂರಿಗೆ ಬಂದು ವಾಪಸ್ ಬಂದಾಗ ನನಗೆ ಓಹೋ, ಇದನ್ನು ನಾವು ನಮ್ಮ ಜನಕ್ಕೆ ಹೇಳಬೇಕಿದು, ಈ ಲೆಗೆಸಿ ನಾವು ತೋರಿಸ್ಬೇಕು ನಮ್ಮ ಜನಕ್ಕೆ, ಈ ವೈಭವ, ಈ ಇತಿಹಾಸ ಯಾರು ಕಟ್ಟಿದ್ರು?
ಬೆಲೆ ಹೇಳಬೇಕು.
ಕೆಂಪೇಗೌಡರು ಬೆಂಗಳೂರು ಕಟ್ಟಿದ ಮೇಲೆ ಅದನ್ನು ಇವತ್ತಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿದವ್ರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೂರನೇ ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರು. ಇವ್ರನ್ನೆಲ್ಲ ನಾವು ಜಗತ್ತಿಗೆ ಪರಿಚಯಿಸದೇ ಇದ್ದರೆ ನಾವು ಕನ್ನಡಿಗರಾಗಿ ದ್ರೋಹ ಮಾಡ್ದಂಗೆ ನೆಲಕ್ಕೆ ಅಂತ ಹಂಗಾಗಿದೆ.